ಹೂವಿನ ಹಡಗಲಿ ತಾಲೂಕು, vijayanagara ಜಿಲ್ಲೆ ಪ್ರಭಾರ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಸ್ವಪ್ನಾ ಕಟ್ಟಿ ಅವರಿಗೆ ನಿರಂತರ ಕಿರುಕುಳವನ್ನ ನೀಡಿ ಬೆದರಿಕೆ ಹಾಕಿದ್ದ ಆರೋಪದಡಿ ಈಗ ಹುಳಗುಂದಿಯ RTI ಕಾರ್ಯಕರ್ತ ಎಂ.ಸುರೇಶ್ ನನ್ನ ಬಂಧಿಸಲಾಗಿದೆ. ಇನ್ನು ಜೂನ್ 25ರಂದು ಡಿಸಿ ಜನಸ್ಪಂದನ ಕಾರ್ಯಕ್ರಮದ ವೇಳೆ RTI ಕಾರ್ಯಕರ್ತ ಎಂ.ಸುರೇಶ್ ನನ್ನನ್ನ ಭೇಟಿಯಾಗಿ ನಿನ್ನ ಕೆಲಸ ಸರಿ, ನೀನು DHO ಇದೆಯಾ ಇಲ್ಲ ಬೇರೆ ಏನಾದ್ರೂ ಕೆಲಸ ಮಾಡ್ತಿದ್ಯಾ ಎಂದು ಏಕವಚನದಲ್ಲಿ ನಿಂದಿಸಿದ್ದಾನೆ. ಇನ್ನು ನನ್ನ ವಿರುದ್ಧ ಡಿಸಿಗೆ ದೂರು ನೀಡುವ ಬೆದರಿಕೆ ಕೂಡ ಹಾಕಿದ್ದ. ಕಚೇರಿ ಸಮಯ ನಂತರ ಮಾಹಿತಿ ಕೇಳುವ ನೆಪದಲ್ಲಿ ವೈಯಕ್ತಿಕ ನಂಬರ್ಗೆ ಕರೆ ಮಾಡಿ ದುರ್ವರ್ತನೆಯನ್ನ ತೋರಿದ್ದಾನೆ. ಇನ್ನು ಕರೆ ಸ್ವೀಕರಿಸದೆ ನಿರ್ಲಕ್ಷ್ಯ ಮಾಡಿದ್ರೆ ಮಧ್ಯರಾತ್ರಿ ಕರೆ ಮಾಡಿ ತೊಂದರೆ ಕೊಟ್ಟಿದ್ದಾನೆ ಎಂದು ಡಾಕ್ಟರ್ ಸ್ವಪ್ನ ಶನಿವಾರ ಪೊಲೀಸ್ ಠಾಣೆಗೆ ತೆರಳಿ ದೂರನ್ನ ಕೂಡ ದಾಖಲಿಸಿದ್ರು. ಇದೀಗ ದೂರಿನ ಆಧಾರದ ಮೇರೆಗೆ ಪೊಲೀಸರು RTI ಕಾರ್ಯಕರ್ತ ಎಂ.ಸುರೇಶ್ ನನ್ನ ಬಂಧಿಸಿದ್ದಾರೆ. ಮತ್ತು ಏನು ಮೊಬೈಲ್ ಸಂಭಾಷಣೆಯ ಆಡಿಯೋ ಇತ್ತು, ಆ ಆಡಿಯೋವನ್ನ ಕೂಡ ಈಗ ವಶಕ್ಕೆ ಪಡೆದುಕೊಂಡಿರುವಂತದ್ದು. ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ವರದಿಗಾರ ಬಸವರಾಜ್ ಮಾತನಾಡ್ಸೋಣ. ಎಸ್ ಬಸವರಾಜ್, ಏನಿದು ಒಂದು ಆರೋಗ್ಯ ಅಧಿಕಾರಿ ಡಾಕ್ಟರ್ ಸ್ವಪ್ನ ಏನಿದ್ರು ಅವರಿಗೆ ಕಿರುಕುಳವನ್ನ ಕೊಡ್ತಾ ಇದ್ರು, ಬೆದರಿಕೆ ಆಗ್ತಾ ಇದ್ರು, ಕರೆಯನ್ನ ಮಾಡಿ ಏಕವಚನದಲ್ಲಿ ಮಾತನಾಡ್ತಾ ಇದ್ರು, ಅಸಭ್ಯ ವರ್ತನೆಯನ್ನ ಮಾಡ್ತಾ ಇದ್ರು. ಈ ರೀತಿಯಾಗಿ ಡಾಕ್ಟರ್ ಸ್ವಪ್ನ ಅವರು ಆರೋಪವನ್ನ ಮಾಡ್ತಾರೆ. ಈಗ RTI ಕಾರ್ಯಕರ್ತ ಸುರೇಶ್ ಅವ್ರನ್ನ ಕೂಡ ಬಂಧನ ಮಾಡಿರುವಂತದ್ದು ಏನಿದು, ಈ ರೀತಿಯಾಗಿ ಸುದ್ದಿ ಆಗಿರುವಂತದ್ದು ಏನೆಲ್ಲ ಇದೆ ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಬಸವರಾಜ್?
ಎಸ್ ರಂಜನಾ, ಮೊನ್ನೆ ನಡೆದಂತ ಘಟನೆ ಇದು. ಇದು vijayanagara ಜಿಲ್ಲೆ ಹಡಗಲಿ ತಾಲೂಕಿನಲ್ಲಿ ನಡೆದಿರ್ತಕ್ಕಂಥದ್ದು. RTI ಕಾರ್ಯಕರ್ತನ ಒಂದು ಅಸಭ್ಯ ವರ್ತನೆ ಏನು, ಯಾವಾಗ ಬೇಕೋ ಅವಾಗ THO ಗೆ ಕರೆ ಮಾಡುವುದಾಗಿರ್ಬೋದು. ಆಮೇಲೆ ಇವರು ದುಡ್ಡಿನ ಬೇಡಿಕೆಯನ್ನು ಇಟ್ಟಿರ್ತಾರೆ. ಇದರ ಮೂಲಕವಾಗಿ DHO ಗೆ ಈ ಕಂಪ್ಲೇಂಟ್ ಹೋಗುತ್ತೆ. ಅಲ್ಲಿಂದ ಇವರು ಮಾಡಿರ್ತಕ್ಕಂತ ಎಷ್ಟು ದುಡ್ಡು ಕೇಳಿರ್ತಕ್ಕಂತ ಇದು RTI ಕಾರ್ಯಕರ್ತ ದುಡ್ಡು ಕೇಳಿದ್ದಾನೆ ಅಂತ ಹೇಳಿ ಆರೋಪ ಹೊಂದಿರ್ತಾರೆ. ಆಮೇಲೆ THO ತಮ್ಮ ಮನವನ್ನು ನೊಂದು THO ಹತ್ರ ಕಂಪ್ಲೇಂಟ್ ಮಾಡಿ ಅಲ್ಲಿ ತಮ್ಮ ಆಗಿರ್ತಕ್ಕಂತ ನೋವನ್ನ DHO ಮುಂದೆ ತೊಡ್ಕೊಳ್ತಾರೆ. ಆದರೆ RTI ಕಾರ್ಯಕರ್ತ ಕನಿಷ್ಠ ರಾತ್ರಿ ಸಹಿತ THO ಗೆ ಕರೆ ಮಾಡಿ ಒಂದು ದುಡ್ಡಿನ ಆಮಿಷ ಹೊಂದಿರ್ತಾರೆ ಅಂತಂದೇ ಹೇಳ್ಬೋದು.
ಬಸವರಾಜ್, ಈಗ ಏನು ಆಡಿಯೋ ಸಂಭಾಷಣೆಯನ್ನ ಕೂಡ ವಶಕ್ಕೆ ಪಡ್ಕೊಂಡಿದ್ದಾರಲ್ಲ, ಈ ರೀತಿ ಸಾಕ್ಷಿಗಳೆಲ್ಲವೂ ಕೂಡ ಸಿಕ್ಕಿದ್ಯಾ? ಅವರು ಫೋನ್ ಮಾಡಿ ಬೆದರಿಕೆಯನ್ನ ಹಾಕಿರುವಂತದ್ದು, ಅಸಭ್ಯವಾಗಿ ಮಾತನಾಡಿರುವಂತದ್ದು, ಈ ಎಲ್ಲ ಸಾಕ್ಷಿಗಳನ್ನ ಇಟ್ಕೊಂಡು ಈಗ ಪೊಲೀಸರು ಅರೆಸ್ಟ್ ಮಾಡಿರುವಂತದ್ದ?
ಹೌದು ರಂಜಿತಾ, ಈಗ ಏನಾಗಿದೆ ಅಂತಂದ್ರೆ ಇವರು RTI ಕಾರ್ಯಕರ್ತರನ್ನು ಈಗಾಗಲೇ ಬಂಧನಕ್ಕೆ ತೆಗೆದುಕೊಂಡಿರ್ತಾರೆ. ಅಲ್ಲಿರ್ತಕ್ಕಂಥ ಸ್ವಪ್ನ ಅವರ THO ಸ್ವಪ್ನ ಅವರ ಒಂದು ಕಂಪ್ಲೇಂಟ್ ಮೇರೆಗೆ ಈತನ ಒಂದು ಬಂಧನ ಆಗಿರುತ್ತೆ. ಆದ್ರೆ ಈತನ ಕಿರುಕುಳ ಅತಿ ಹೆಚ್ಚಾಗಿದೆ ಅಂತಂದೇಳಿ THO ಸ್ವಪ್ನ ಮಾತನಾಡಿರುವುದು. ಆಮೇಲೆ DHO ಹತ್ರ ಒಂದು ಅಳಲನ್ನು ತೋಡಿಕೊಂಡಿರ್ತಾರೆ. ಈ ಅಳಲಿಗೆ ಸ್ಪಂದನೆ ಮಾಡಿರ್ತಕ್ಕಂಥ DHO RTI ಕಾರ್ಯಕರ್ತರ ಮೇಲೆ ದೂರು ದಾಖಲಿಸಿರ್ತಾರೆ ಅಂತಂದೇ ಹೇಳ್ಬೋದು.
ಸೊ ಈ ದೂರಿನ ಮೇರೆಗೆ ಈಗ ಏನು RTI ಕಾರ್ಯಕರ್ತ ಎಂ ಸುರೇಶ್ ನನ್ನ ಬಂಧನ ಮಾಡಿರುವಂತದ್ದು, ರೈಟ್?
ಹೌದು ಹೌದು. ಈ ಸುರೇಶ್ ಅನ್ನೋ ವ್ಯಕ್ತಿ RTI ಕಾರ್ಯಕರ್ತ ಅಂದ್ರೆ ರಾಜ್ಯದಲ್ಲೇ ಒಂದು ಹೆಸರನ್ನ ಪಡ್ಕೊಂಡಿರ್ತಕ್ಕಂತ ಒಂದು ಸಂಸ್ಥೆ ಅದು.
ಹೌದು.
ಆದ್ರೆ ಈ ಯಾರೋ ಒಬ್ಬ ಸಂಸ್ಥೆಯಲ್ಲಿ ಇರ್ತಕ್ಕಂತ ಯಾರೋ ಒಬ್ಬ ಮಾಡುವಂತ ಒಂದು ವಿಷಯದಿಂದಾಗಿ ಎಲ್ಲಾ RTI ಕಾರ್ಯಕರ್ತರಿಗೆ ಒಂದು ಕೆಟ್ಟದಾಗಿರ್ತಕ್ಕಂಥ ಹೆಸರು ಮೂಡಿ ಬರ್ತಾ ಇದೆ. ಆಮೇಲೆ RTI ಕಾರ್ಯಕರ್ತರು ಒಳ್ಳೆ ಕೆಲಸದಲ್ಲೂ ಭಾಗವಹಿಸ್ತಾರೆ. ಆದರೆ ಈ ತರ ಘಟನೆಗಳು ನಡೆಯುವುದು ತುಂಬಾ ಅನಿಷ್ಟಕರ ಅಂತಂದೇ ಹೇಳ್ಬೋದು.
ಅದ್ರಲ್ಲೂ ಬಸವರಾಜ್ ಅದ್ ಇರುತ್ತಲ್ಲ, ಕೆಟ್ಟವರು ಒಳ್ಳೆಯವರು ಅಂತ ಎಲ್ಲಾದ್ರಲ್ಲೂ ಅದೇ ರೀತಿಯಾಗಿ RTI ಕಾರ್ಯಕರ್ತರ ಮಧ್ಯೆ ಇದೊಂದು ಕೆಟ್ಟ ಹುಳ ಸೇರ್ಕೊಂಡಂಗ್ ಸೇರ್ಕೊಂಡ್ಬಿಟ್ಟಿದ್ರು ಅನ್ಸುತ್ತೆ.
ಯಾಕಂದ್ರೆ ಹೌದು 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 ಹೌದು. ಈಗ ಮೊನ್ನೆ ತಾನೇ THO ಅವರು ಏನ್ ಹೇಳ್ತಾರೆ ಅವ್ರಿಗೆ, ನೋಡಿ ನೀವು ಒಬ್ಬ ಮಹಿಳೆಗಿನೂ ಅಧಿಕಾರಿಗಳಿಗೆ ರಾತ್ರಿ 12 ಗಂಟೆ 11 ಗಂಟೆ ಕರೆ ಮಾಡುವ ಪರಿಸ್ಥಿತಿ ಇರುವುದಿಲ್ಲ. ನೀವು ಕರೆ ಮಾಡಿ ಅವರಿಗೆ ಒಂದು ಟಾರ್ಚರ್ ನೀಡ್ತೀರಾ, ಒಂದು ಕಿರುಕುಳ ನೀಡಿರ್ತೀರಾ, 50,000 ಹಣ ಬೇಡಿಕೆ ನೀಡಿರ್ತೀರಾ ಅಂತಂದೇಳಿ ಈಗ ಸ್ವಪ್ನ THO ಸ್ವಪ್ನ ಅವರು ದೂರನ್ನ ನೀಡಿರ್ತಾರೆ. ಈಗಾಗ್ಲೇ ಅವರ ಮೇಲೆ ಪ್ರಕರಣವನ್ನು ದಾಖಲಾಗಿದೆ ಅಂತಂದೇ ಹೇಳ್ಬೋದು.
ಎಸ್ ಎಸ್ ಬಸವರಾಜ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ಈ ರೀತಿಯಾಗಿ ಒಬ್ಬ RTI ಕಾರ್ಯಕರ್ತ ಅಂತ ಹೇಳಿದ್ರೆ ಅವ್ರಿಗೆ ಆದಂತ ಒಂದು ಗೌರವ ಇರುತ್ತೆ, ಅವ್ರದ್ದಾದಂತ ಒಂದು ಕೆಲಸ ಕಾರ್ಯಗಳಿರುತ್ತೆ. ಇಲ್ಲಿ ನಾವ್ ಯಾವಾಗ್ಲೂ ಹೇಳ್ತಿರ್ತೀವಲ್ಲ, ಬೆಳಗ್ಗೆ ಅಷ್ಟೇ ಈ ಬಗ್ಗೆ ಹೀಗೆ ಮಾತನಾಡ್ಬೇಕಾದ್ರೆ ಯಾವ್ದೋ ಸುದ್ದಿ ಬಗ್ಗೆ ಅಂದ್ರೆ ಎಲ್ಲಾ ಒಂದು ಕ್ಷೇತ್ರದಲ್ಲೂ ಎಲ್ಲಾ ಒಂದು ಸ್ಥಳದಲ್ಲೂ ಒಳ್ಳೆಯವರು ಮತ್ತು ಕೆಟ್ಟವರು ಅನ್ನೋ ಒಂದು ಎರಡು ಜಾತಿ, ಅಂದ್ರೆ ಎರಡು ಭಾಗ ಆಗ್ಬಿಡುತ್ತೆ, ಒಳ್ಳೆಯವರು ಒಂದು ಕೆಟ್ಟವರು ಒಂದು ಅಂತ. ಅದೇ ರೀತಿಯಾಗಿ ಎಲ್ಲಾ ಕಡೆನೂ ಒಂದು ಕೆಟ್ಟ ಹುಳುಗಳು ಇರುತ್ತೆ, ಆ ತರ ಹುಳುನೇ ಇದು. ಸುಮ್ನೆ ಇರ್ನಾದವ್ರು ಇರುವೆ ಬಿಟ್ಕೊಂಡ್ರು ಅಂತ ನಮ್ ಕಡೆ ಗಾದೆ ಹೇಳ್ತಾರಲ್ಲ, ಹಾಗೆ ಸುಮ್ನಿರಕ್ಕಾಗ್ದೆ ಏನು ಒಂದು vijayanagara ಜಿಲ್ಲೆ ಪ್ರಭಾರ ತಾಲೂಕು ಆರೋಗ್ಯ ಅಧಿಕಾರಿಯಾಗಿದ್ದಂತ ಡಾಕ್ಟರ್ ಸ್ವಪ್ನ ಕಟ್ಟಿ ಅವರಿಗೆ ಕಿರುಕುಳವನ್ನ ಕೊಡುವಂಥದ್ದು, ಬೆದರಿಕೆ ಹಾಕುವಂಥದ್ದು, ರಾತ್ರಿ ವೇಳೆ ಕಾಲ್ ಮಾಡಿ ಬಾಯಿಗೆ ಬಂದಂಗೆ ಮಾತನಾಡುವಂಥದ್ದು. ಅವರು ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ. DHOಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಅದಾದ್ಮೇಲೆ ಏನು ಪೊಲೀಸರಿಗೂ ಕೂಡ ಕಂಪ್ಲೇಂಟ್ ಅನ್ನ ಮಾಡಿರುವಂಥದ್ದು. ಏನು ಈ ಒಂದು ಕಂಪ್ಲೇಂಟ್ ಮಾಡಿದ ನಂತರ ಈಗ ಪೊಲೀಸರು RTI ಕಾರ್ಯಕರ್ತರ ಎಂ ಸುರೇಶ್ನ ಬಂಧನ ಕೂಡ ಮಾಡಿ ವಿಚಾರಣೆಯನ್ನ ಮಾಡ್ತಾ ಇರುವಂಥದ್ದು.
ಇಲ್ಲ ಅಂತಂದ್ರೆ ನಾನು ಮಾಡೋ ಹಕ್ಕಿಲ್ಲ ಸರ್.
ನಿಜ ಸರ್, ನಿಜ.
ಕರ್ಕೊಂಡ ಮೇಲೂ ಮಾಡಂಗಿಲ್ಲ ಸರ್.
ಮತ್ತೆ ಹಾಂ, ಮತ್ತೆ
ಏನು ಪರ್ಸನಲ್ ಲಿಬರ್ಟಿ ಎಲ್ಲಿ ಇರ್ತೈತಿ ಇಲ್ಲಿ? ಹಂಗೆ ಮಾಡ್ಬಾರ್ದು, ಹಂಗೆ ಮಾಡ್ಬಾರ್ದು ಸರ್.
ಸರ್ ನೋಡಿ ಸರ್,
ನಮ್ಮನೇಲಿ ಹೆಣ್ಮಕ್ಳು ಇರ್ತಾರೆ, ನಿಮ್ಮನೇಲಿ ಹೆಣ್ಮಕ್ಳು.
ಮೇಡಮ್ ಅಲ್ಲಿ ಒಪ್ಕೊಂಡ್ರಲ್ಲ ನೀವು ಮಾಡಿರಿ ಮಾಡಿರಿ ಅಂತೇಳಿ ಕಂಪ್ಲೇಂಟ್ ಕೊಡಿ.
ಅಲ್ಲಿಗೂ ಸರ್, ಅಲ್ಲಿಗೂ ಮಹೇಶ್ ಏನಂದಾನ ಗೊತ್ತಾ?
ಸಾಹೇಬ್ರೆ, ನನ್ನ ಮಗಳು ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾಳೆ
ಮಹೇಶ್ ಏನಂದಾನ, ಮೇಡಮ್ ಸ್ವಲ್ಪ ನಿಮ್ಮ ಬಿಹೇವಿಯರ್ ಇಂದ ಹೆದರ್ತಾರ, ನಿನಗೆ ಏನೇ ಸಮಸ್ಯೆ ಇದ್ರು ನನ್ನ ಹತ್ರ ಬಂದು ಹೇಳಿ
ಅಲ್ಲಿ ಬರೋಕ್ಕಿಂತ ಮುಂಚೆ ಹೆಚ್ಚು ಒಂದು 4-5 ಟೈಮ್ಸ್ ನಮ್ಮ ಹತ್ರ ಇದೇ ಥರ ಸಮಸ್ಯೆ ಕರ್ಸಿದ್ರು.
ಸರ್, ನನ್ನ ಮಗಳು ಬ್ಯಾಂಕ್ನಲ್ಲಿ ಕ್ಯಾಶಿಯರ್ ಇದ್ದಾಳೆ.
ಹೋಗು ಅಂತ ಅಂದ್ರೆ, ಇಲ್ಲ ನಿನ್ನ ಹತ್ರ ಯಾಕೆ ಹೇಳ್ಬೇಕು, ನಾನು THOನೇ ಮಾಡ್ತೀನಿ ಅಂತ ಹೇಳಿ ಮಾಡ್ತಾರೆ.
ನಿಮ್ಮ ಮಗಳಿಗೆ ಒಬ್ರು ರಾತ್ರಿ ಇಲ್ಲದಿಲ್ಲ ಟೈಮಿಗೆ ಫೋನ್ ಅಲ್ಲ ಅಲ್ಲ, ನಿಮಗೆ ಸರಿ ಅನ್ಸುತ್ತೆ ಸರ್ ಅದು.
ಮಾಡಿದ್ ನನಗೆ ಗೊತ್ತಾಗಲ್ವಾ? ನನಗೆ ಗೊತ್ತಾಗಲ್ವಾ ಸರ್? ಆಗಲ್ಲ ಸರ್, ನಾನು ಸುಮ್ಕೆ ಇರಲ್ಲ, ನಾನು ಸುಮ್ಕೆ ಇರಲ್ಲ.
ನೀವಾದ್ರು ಸುಮ್ಮನೆ ಇರ್ತೀರಾ ಸರ್? ಹಾಂ,
ನಾನು ಆ ದೃಷ್ಟಿ ಅವರು ಈ ಥರ ಆರೋಪ ಮಾಡ್ತಾರೆ, ನಾನು ಏನು ಮಾಡೋಕ್ಕಾಗುತ್ತೆ ಸರ್?
ಆರೋಪ ಅಲ್ಲ ಸರ್, ನೀವೇ ಒಪ್ಕೊಂತಿದ್ರಲ್ಲ, ನಾವು ಮಾಡಿದೀವಿ 11 ಗಂಟೆ ಮಾಡಿದ್ವಿ.
ಫೋನ್ ಮಾಡಿದ್ದೀನಿ ನಾನು, ಈಗಾದ್ರೂ ಹೇಳ್ತೀನಿ, ಎಲ್ಲಾದ್ರೂ ಹೇಳ್ತೀನಿ.
ಹಾಂ, ಅದನ್ನ ಹೇಳ್ತಾ ಇರೋದು.
ಫೋನ್ ಮಾಡಿದಂದ್ರೆ ಆ ದಿವಸ
ಈಗ ನೀವು ಫೋನೇ ಮಾಡಿದ ಉದ್ದೇಶ ಆ ಪ್ರಾಬ್ಲಮ್ ಅವರಿಂದಲೇ ಸಾಲ್ವ್ ಆಗೋದಿತ್ತ? ಏನ್ ಬೇರೆ ಮಾಡಿದ್ರೆ ಸಾಲ್ವ್ ಆಗ್ತಿತ್ತಾ?
ಇಲ್ಲ. ಏನಂದ್ರಂದ್ರೆ ಡಾಕ್ಟರ್ ಅವ್ರನ್ನೇ ಕೇಳ್ತಾರೆ
ಯಾಕಂದ್ರೆ ನಾನು ಒಂದು ವರ್ಷ THO ಆಗಿದ್ದೀನಿ ಸರ್, ನಾನು ಒಂದು ವರ್ಷ THO ಆಗಿದ್ದೀನಿ.
ಸರ್.
ನನಗೆ ಇವತ್ತಿನವರೆಗೂ ಸಿಂಗಲ್ ಕಾಲ್ ನೀವು ಮಾಡಿಲ್ಲ.
ನಿಮ್ಮ ಅಕ್ಕಂಡಿ ಸರ್, ಅಕ್ಕಂಡಿಗೆ ಅದ್ರಲ್ಲ ಸರ್, ಅವ್ರ ಹೆಸರೇನು ಸರ್?
ನನ್ನ ಅರುಣ್ ಅಂತ ಹೇಳಿ ಡಾಕ್ಟರ್ ಇದ್ದಾರೆ. ಹಾಂ ಹಾಂ, ಅಲ್ಲ ನಾನು ಅಂದ್ರೆ ಹೇಳ್ತಾರೆ, ನಾವು ಒಂದು ವರ್ಷ ಇದ್ವಿ ಸರ್, ನೀವಂತೂ ಒಂದಿನ
ಅರುಣ್ ಸರ್ನ ನನ್ನ ಬಗ್ಗೆ ಕೇಳಿ ಸರ್. ಈಗ ಫೋನ್ ಮಾಡಿ.
ಅರುಣ್
ಇಲ್ಲ, ಆ
ನಮ್ಗೆ ಕಾಂಟ್ಯಾಕ್ಟ್ ಮಾಡಿಲ್ಲ.
ಡಾಕ್ಟರ್ ಎಷ್ಟು ಪ್ರಾಮಾಣಿಕ ಸರ್, ಇಂಥವ್ರು ಕಿರಿಕಿರಿಗೆ
ಟೈಮ್ನಾಗ ನಾನು ಏನು ಮಾತು ಕೇಳಿಲ್ಲ, ಏನಿದು ಮಾಡಿಲ್ಲ
ಇದು ಹಿಂಗಿದ್ದಾಗ ಮತ್ತೆ ಏನಂತ ಉದ್ದೇಶ ತೋರಿಸಿ ನೀವು ಹೇಳಿ ಸರ್.
ಬಿಟ್ಬಿಟ್ಟು ಅವ್ರು TH post ಇಲ್ಲಿ ಭಾರಿ ಗುಡ್ಡು TH.
ಅವ್ರು
ಬಹಳ ಜನ ಬಿಟ್ಟು ಹೋಗ್ತಿದ್ದಾರೆ.
ಅವ್ರು ಮಾಡಿದಂಥ ಕೆಲಸನ ಮತ್ತೆ ಈಗ ಮೇಡಮ್ ಮುಂದುವರ್ಸ್ಕೊಂಡು ಹೊಂಟ್ರು, ಅವ್ರಿಗೆ ಅಡ್ಡಿ ಮಾಡ್ತಿದ್ದಾರೆ
ಗೌರ್ಮೆಂಟ್ ಸೆಕ್ಟರ್ಗೆ ಇದೇ ಸಲ ಇಂತಹ ಸಲುವಾಗಿನೇ ಡಾಕ್ಟರ್
ಸರ್. ಆರೋಗ್ಯ ಇಲಾಖೆ ವ್ಯವಸ್ಥೆನ ಹದಗೆಡಿಸ್ತಾರೋ ಇವ್ರು ಪಬ್ಲಿಕ್ ಇವರೇ ಸುರೇಶ್ ನಿಂತವ್ರೆ.
ಸರ್. ನಾವೇನು ಇದನ್ನ ಮಾಡ್ತಾ ಇಲ್ಲ.
ಅವ್ರು ಯಾರು ಇನ್ನೊಬ್ಬ ಅವನು ಪ್ರತಿ ತಿಂಗಳು 20-20 ಆಗ್ತದೆ. ಅಲ್ಲೆಲ್ಲ ನೂರಾರು ಕೋಟಿ ಹೊಡ್ಕ ತಿಂತಾರೆ.
ಹಾಂ, ಅಲ್ಲ ನೀವು ಕೇಳಿ, ನಿಮ್ಮ ರೈಟ್ಸ್ ಇದೆ, ಮಾಹಿತಿ ಹಕ್ಕಿನಲ್ಲಿ ಮಾಹಿತಿ ಕೇಳಿ ಪಡೀರಿ,
ಇಲ್ಲಿ ಬಂದು ಇಲ್ಲಿ ಯಾರು ಕೇಳಕ್ ಬೇಡ ಅನ್ನಲ್ಲ.
ಸರ್ ಕೇಳಿ.
ಅದು ಸರಿಯಾಗಿ.
ನಾನು ಆ ಥರ ಮಾಡೋದು
ಅಲ್ಲಲ್ಲ, ನೀವು ಈ ರೀತಿ ಮಾಡೋದ್ರಿಂದ ನೋಡ್ರಿ, ನಾನು ಹೇಳ್ತೀನಿ ನೋಡ್ರಿ, I put a criminal case ನಿಮಗೆ.
ಅವನು ಕೂತಿರಲ್ಲ ಬೆಳ್ ಬೆಳಗ್ಗೆ.
ಅಲ್ಲ ಸರ್.
ನಾನು ಏನ್ ತಿಳ್ಕೊಂಡ್ಬಿಟ್ರಿ ಅದು?
ನಾನು ಸರ್ ಸಾಹೇಬ್ಗೆ ನಾನು ಇದನ್ನ ಮಾಡಿಲ್ಲ,
ಮಾಡಿಲ್ಲ ಅದೇ ಹರಾಸ್ಮೆಂಟ್ ಅಲ್ಲ ಇದು, ಲೆಟರ್ ಅಲ್ಲ ಇದು.
ಪ್ರಮಾಣಪೂರ್ವಕವಾಗಿ ಮಾಡಿಲ್ಲ ಸರ್ ನಾನು.
ನೀನು ಹೈಕೋರ್ಟಿಗೆ ಹೋಗಿ, ಸುಪ್ರೀಂ ಕೋರ್ಟಿಗೆ ಹೋಗ, I put inside.
ಅಲ್ಲ, ಆಗುತ್ತೆ ಸರ್, ಒಪ್ಕೊಂತೀನಿ, ಆಗುತ್ತೆ
ಹಾ, ಆಗ್ಲಿ. ಏ ಬರೀರಮ್ಮ, will go to the SP ಹೋಗೋಣ. ನಾನು SP ಕಡೆಯಿಂದ ಬಂದಿದ್ದೀನಿ, ನಾನು ಈಗ ಮೀಟಿಂಗ್ ಮುಗಿಸ್ಕೊಂಡು ಬಂದಿದ್ದೀನಿ. ಈ DC Saheb ಬಿಟ್ಟು ಬಂದಿದ್ದೀನಿ ನಾನೀಗ ಅಲ್ಲಿ.
Sir sir SP sir call ಮಾಡಿ ಸರ್, ಬರ್ತೀವಿ ಅಂತ ಹೇಳಿ.
ಬರ್ತೀನಿ ನಾನು. ಈ ರೀತಿ ಹರಾಸ್ಮೆಂಟ್ ಇದೆ ಅಂದ್ರೆ ನಾಳೆ ಹೋಗೋಣ, CM ಕಡೆ ಹೋಗೋಣ ನಾಳೆ.
ಹೋಗೋಣ ಸರ್, ಹೋಗೋಣ sir.
Will take the ಇದರ ಒಂದು ಅಪಾಯಿಂಟ್ಮೆಂಟ್ ತಗೊಳ್ಳೋಣ.
ನಾನು ಅದನ್ನೇ ಹೇಳ್ತೀನಿ, ನಾವೆಲ್ಲ ಬರ್ತೀವಿ ಅಂತ ಹೇಳಿದ್ದೀನಿ, CM ಹತ್ರ ಬರ್ತೀವಿ ನಾವು ಅಂತ ಹೇಳಿದ್ದೀವಿ ಸರ್, ಆರೋಗ್ಯ ಸಚಿವರ ಹತ್ರ ನಾವು ಬರ್ತೀವಿ ಅಂತ ಹೇಳಿದ್ದೀವಿ.
ಆರೋಗ್ಯ ಸಚಿವರು ಗೊತ್ತು.
ಯಾಕಂದ್ರೆ ನೌಕರಿ ಮಾಡೋಕ್ಕೆ ಭಾಳ ಕಷ್ಟ ಆಗಿದೆ ನಿಮ್ಮಂಥವ್ರು ಅಂತ
ಕೆಲಸ ಮಾಡಕ್ಕೆ ಹಿಂಸೆ ಕೊಡ್ತೀರಾ ಮತ್ತೆ ನೀವು ಹಂಗಂದ್ರೆ?
ಸರ್. ಹಿಂಸೆ ಮಾಡಿಲ್ಲ ಸರ್. ಸರ್ ಹೇಗೆ ಸರ್ ಅವ್ರು ಬರ್ಕೊಟ್ಟಿದ್ದಾರೆ, ನಾನು ನಾನೆಲ್ಲಿ ಹಿಂಸೆ ಮಾಡಿದ್ದೆ ಸರ್?
ಇದು ಹಿಂಸೆ, ಇದೇನಂತಾರೆ ಇದು? ಬರ್ಕೊಟ್ಟದ್ರೆ ಏನಂತ ಅದು? ಹೆಣ್ಮಕ್ಳಿಗೆ ರಾತ್ರಿ 1:30ಕ್ಕೆ ಫೋನ್ ಮಾಡ್ತೀರಾ?
ಮಾಡಿಲ್ಲ ಸರ್, ಒಂದೂರಿಗೆ ಮಾಡಿಲ್ಲ ಸರ್.
ಅವ್ರ ಕಡೆ ಐತೆ ಡಾಕ್ಯುಮೆಂಟ್ಸ್.
ಅವತ್ತು ನಿಮಗೆ ಫೋನ್ ಮಾಡಿಲ್ಲ ಸರ್, ನಮ್ಮ ತಂದೆ ಹತ್ರ.
ರಾತ್ರಿ 11 ಗಂಟೆಗೆ 11 ಗಂಟೆಗೆ 10 ಸಲ 80 ಸಲ ಮಾಡಿ
ಕೆಳಗಡೆ ಕೆಲವೊಂದು ರೆಕಾರ್ಡಿಂಗ್ಸ್ ಇದಾವೆ, ಕೆಲವೊಂದು ಫೋನ್
ಆಗಲಿ ಸರ್,
50,000 ಕೇಳಿದ ರೆಕಾರ್ಡ್ ಕೂಡ ಇದೆ.
ಕಾಲ್ಸ್ ಇಂದ ಡೀಟೇಲ್ಸ್ ಇದಾವೆ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಅಮೌಂಟ್ ಕೇಳಿದ ರೊಕ್ಕದ್ದು ಅದು ರೆಕಾರ್ಡ್ ಇದೆ.
ಆಯ್ತು ಸರ್.
ಇಲ್ಲ.
ಆಯ್ತು.
ಹೇಳ್ದಂಗೆ ಫೋನ್ ಮಾಡಬೇಡ ಅಂದ್ರೆ ಮಾಡಬಾರ್ದು.
ಸರ್.